ಜಂಟಿ ಸಮಿತಿ, ಈ ಜಂಟಿ ಸಮಿತಿ ಅಂತ ಮಾಡಿಕೊಂಡ್ರು. ಜಂಟಿ ಸಮಿತಿ ಯಾವಾಗ ಮಾಡಿಕೊಂಡ್ರು? ಈ ಈ ಸ್ಟ್ರೈಕು ಫೇಲ್ ಆದಮೇಲೆ, ಕೂಟದ ಇದನ್ನ ಫೇಲ್ ಮಾಡಿದ್ಮೇಲೆ ಇವರು ಜಂಟಿ ಸಮಿತಿ ಮಾಡಿಕೊಂಡ್ರು ಹೋರಾಟಕ್ಕೆ ಹೋಗೋಕ್ಕೆ. ಈ ಹೋರಾಟಕ್ಕೆ ಹೋದ್ಮೇಲೆ ಏನು ಹೋರಾಟಗಳು ನಡೀತು ಜಂಟಿ ಸಮಿತಿಯಿಂದ ಅಂತ ನೋಡ್ತಾ ಇದ್ದೀರಾ. ಜಂಟಿ ಸಮಿತಿ ಅಂದಮೇಲೆ ಒಂಟಿಯಾಗಿ ಹೋಗಿ ಕೆಲವು ಅಧಿಕಾರಿಗಳು ಹಾಗೂ ಸರ್ಕಾರದ ಮಟ್ಟದಲ್ಲಿರೋ ಅಂಥವ್ರ ಜೊತೆ ಮಾತಾಡೋ ಅಂಥ ಪರಿಸ್ಥಿತಿ ಏನಿತ್ತು? ಈ ಜಂಟಿ ಸಮಿತಿ ಅನ್ನೋದು ಎಲ್ಲರೂ ಒಗ್ಗಟ್ಟಾಗಿ ಹೋಗಿ ಕಾರ್ಮಿಕರಿಗೆ ಒಗ್ಗಟ್ಟಾಗಿ ನ್ಯಾಯ ಕೊಡ್ಸೋ ಕಡೆ ಹೋಗಲಿಲ್ಲ, ಇದು ಒಂಟಿಯಾಗಿ ಹೋಗ್ತಾ ಇದ್ದಾರೆ. ಜಂಟಿ ಸಮಿತಿ ಜಂಟಿ ಸಮಿತಿ ಓಪನ್ ಆಗಿದ್ದು ಇತ್ತೀಚೆಗೆ ಇತ್ತೀಚೆಗೆ ಓಪನ್ ಆದಮೇಲೆ ಅದ್ರ ಆಗು ಹೋಗುಗಳು ಏನು ನಡೀತಾ ಇದೆ ಅಂತ ನಾವು ಈಗ ನೋಡ್ತಾ ಇದ್ದೀವಿ, ಎಲ್ಲರೂ ನೋಡ್ತಾ ಇದ್ದೀವಿ. ಜಂಟಿ ಸಮಿತಿಲಿ ನಡೀತಾ ಇರೋ ಅಂಥ ಕಾರ್ಯಕ್ರಮಗಳೇನು ಅಂದರೆ, ಇದೇ ನಮ್ಮ ಸಂಘಟನೆಯ ಆಫೀಸಲ್ಲಿ ಶೇಷಾದ್ರಿಪುರದಲ್ಲಿ ಮೀಟಿಂಗ್ಗಳು ನಡೀತದೆ, ಜಂಟಿ ಸಮಿತಿ ಸದಸ್ಯರ ಜೊತೆ ಮೀಟಿಂಗ್ ನಡೀತದೆ. ಆದರೆ ಇವರು K S R T C head office ನಾಲ್ಕನೇ ಬಾಡಿಗಿರ್ಬೋದು, ವಿಧಾನಸೌಧಕ್ಕೆ ಹೋಗ್ಬೇಕಾದ್ರೆ ಜಂಟಿ ಸಮಿತಿ ಯಾರೂ ಇರಲ್ಲ. ಆದರೆ ಒಂಟಿ ಸಮಿತಿ ಅಂತ ಒಂದಾಗಿದೆ. ಇವರು ಒಂಟಿ ಒಂಟಿಯಾಗಿ ಹೋಗೋ ಅಂಥ ಪರಿಸ್ಥಿತಿ ಏನಿತ್ತು? ಜಂಟಿ ಸಮಿತಿ ಅಂದಮೇಲೆ ಎಲ್ಲ ನಾಯಕರುಗಳು ಸೇರಿ ಹೋಗಿ ಅಲ್ಲಿ ಹೋಗಿ ಮಾತಾಡಿ ಕಾರ್ಮಿಕರ ಸಮಸ್ಯೆ ಬಗೆಹರಿಸ್ತಾರೆ ಅಂತ ನಾವು ಅಂದ್ಕೊಂಡ್ವಿ. ಈ ಜಂಟಿ ಸಮಿತಿ ಆದಾಗ ಇದು ಅದು ಆ ರೀತಿ ಹೋಗ್ತಾ ಇಲ್ಲ, ಇದು ಒಂಟಿ ಸಮಿತಿಯಾಗೆ ನಡ್ಕೊಂಡು ಹೋಗ್ತಾ ಇದೆ. ಈ ಒಂಟಿ ಸಮಿತಿಯಿಂದ ಕಾರ್ಮಿಕರಿಗೆ ಏನೇನು ತೊಂದರೆ ಆಗ್ತಾ ಇದೆ ಅಂತೇಳಿ ಜಂಟಿ ಸಮಿತಿಲಿರೋ ನಾಯಕರುಗಳೇ ಸತ್ಯವನ್ನು ಬಿಚ್ಚಿಡಿ. ಯಾಕೆಂದ್ರೆ ಇದು ನಡೀತಾ ಇರೋದು ನಮಗೆ ಗೊತ್ತಾಗ್ತಾ ಇದೆ, ಎಲ್ಲಿ ನಿಮ್ಮ ಏನೇನು ನಡೀತಾ ಇದೆ, ಎಲ್ಲೆಲ್ಲಿ ಹೋಗ್ತಾ ಇದೆ, ಇದು ಎಲ್ಲಿಗೆ ತಗೊಂಡೋಗಿ ನಿಲ್ಲಿಸ್ತಾರೆ ಅನ್ನೋದು ನಮಗೆ ಗೊತ್ತಾಗ್ತಾ ಇದೆ. ನೀವೆಲ್ಲ ಮಾಡ್ತಾ ಇರೋದು ಕಾರ್ಮಿಕರಿಗೆ ತುಂಬ ಅನ್ಯಾಯ ಆಗ್ತಾ ಇದೆ. ಈ ಥರ ಮಾಡಕ್ಕೆ ಹೋಗಬೇಡಿ. ಇನ್ನು ಸಂಘ ಅನ್ನೋದೇ ಉಳಿಯ ಉಳಿಯೋ ಪರಿಸ್ಥಿತಿಲಿ ಇಲ್ಲ. ಯಾಕೆ ಕಾರ್ಮಿಕರು ಆ ಪರಿಸ್ಥಿತಿ ಮೇ ಬಂದ್ಬಿಟ್ಟಿದ್ದಾರೆ. ಕಾರ್ಮಿಕರಿಗೆ ತುಂಬ ನೋವಾಗಿದೆ. ಈ ಯಾವುದೇ ಸಂಘಟನೆಗಳನ್ನು ನಂಬಬೇಕು ಅನ್ನೋ ಪರಿಸ್ಥಿತಿಲಿ ಯಾರೂ ಇಲ್ಲ. ಇದನ್ನ ನೋಡ್ಕೊಂಡೆ, ಈ ಸತ್ಯನ ನಾವು ಅರ್ಥಕೊಂಡೆ ನಾವು ಇವತ್ತು ಈ ಸಂಘಟನೆಗಳಿಂದ ಆಚೆ ಬಂದಿದ್ದೀವಿ. ಆಚೆ ಬಂದಿದ್ದೀನಿ ಅಂತ ಯಾವುದೇ ಸಂಘಟನೆ ಬೈಯಲ್ಲ. ಸಂಘಟನೆಗಳು ಬೇಕು. ಯಾವ ಸಂಘಟನೆ ಬೇಕು? ಕಾರ್ಮಿಕರಿಗೆ ಅನುಕೂಲ ಮಾಡಿ ಸಂಸ್ಥೆಯನ್ನು ಉಳಿಸಿ ಬೆಳೆಸೋ ಅಂಥ ಸಂಘಟನೆಗಳು ಬೇಕು. ಆ ಪರಿಸ್ಥಿತಿಲಿ ಇಲ್ಲಿ ಈಗಿರೋ ಅಂಥ ಪರಿಸ್ಥಿತಿಲಿ ಆ ಥರ ಸಂಘಟನೆಗಳು ಯಾವುದು ಇಲ್ಲಿಲ್ಲ. ನಮ್ಮ ಸಂಘಟನೆ ಅಧ್ಯಕ್ಷರು ಈ ಸಂಸ್ಥೆ ಬೆಳೆಸದೆ ಉಳಿಸಿದ್ದೀನಿ, ನಾನು ನಲವತ್ತು ವರ್ಷ ಅನುಭವವಿದೆ ನನಗೆ ಅಂತ ಹೇಳ್ತಾ ಇದ್ದಂಥ ಈ ಅಧ್ಯಕ್ಷರು ಕೇವಲ ನಾನೊಬ್ಬ ನೌಕರಾಗಿ ಒಬ್ಬ ನಾನು ನೌಕರಾಗಿ ಒಬ್ಬ ಚಾಲಕನಾಗಿದ್ದೀನಿ, ನನ್ನ ಮೇಲೆ ಒಂದು ಎಫ್ ಐ ಆರ್ ಮಾಡಿಸ್ತಾರೆ. ಇವ್ ಇವರ ಈಗಿನ ಇದೇ ಸೆಕ್ರೆಟರಿಯೇಟ್ ಮೆಂಬರ್ ಆಗಿರುವಂಥ ರಜನಿಕಾಂತ್ ಅವರ ಮುಖಾಂತರ ಒಂದು ಎಫ್ ಐ ಆರ್ ಹಾಕ್ಸ್ತಾರೆ ನನ್ನ ಮೇಲೆ, ರಮೇಶ್ ಅವ್ರ ಮೇಲೆ ಹಾಗೂ ರೇಣುಕಾನಂದನ್ ಮೇಲೆ. ಇವತ್ತು ಕೇಸ್ ನಡೀತಾ ಇದೆ. ಅದಕ್ಕೆ ಐ ವಿಟ್ನೆಸ್ ಆಗಿ ಎ I T C ಅಧ್ಯಕ್ಷರಾದ ಅನಂತ್ ಸುಬ್ರಾವ್ ಅವರು ಇದ್ದಾರೆ. ಇವರಿಗೆ ತುಂಬ ವಯಸ್ಸಾಗಿದೆ, ನಾನು ಎಲ್ಲೂ ಹೋಗೋಕ್ಕಾಗಲ್ಲ ಅಂತಾರೆ. ಆದ್ರೆ ಕೋರ್ಟಿಗೆ ಬಂದು ಒಬ್ಬ ಮಾಮೂಲಿ ಒಬ್ಬ ಚಾಲಕನ ಮೇಲೆ I I witness ಆಗಿ ವಿಟ್ನೆಸ್ ಹೇಳ್ತೀನಿ ಅಂತಾರೆ. ಇವರು ಸುಳ್ಳು ಕೇಸ್ಗಳಿಗೆ ನಾನು ಬೆದರಲ್ಲ, ಯಾವುದೇ ಕಾರಣಕ್ಕೂ ಬಗ್ಗದು ಇಲ್ಲ. ಈ ಹೋರಾಟನ ಮುಂದುವರಿಸ್ತೀವಿ. ಆ ಸಂಘ ನಮಗೆ ಬೇಕು, ಆ ಸಂಘಟನೆ ಒಳ್ಳೆ ಸಂಘಟನೆ. ಇವರು ಹಿಡಿತದಲ್ಲಿ ಇಟ್ಕೊಂಡು ಸಂಘಟನೆ ಮುಳುಗಿಸ್ತಾ ಇದ್ದಾರೆ. ಇಂಥ ನಾಯಕರುಗಳು ಹೋಗಿ ಒಳ್ಳೆ ಯುವ ನಾಯಕರು ಬೇಕು. ಈ ಸಂಸ್ಥೆ ಒಳಗೆ ದುಡಿದು ಇದ್ರ ಕಷ್ಟ ಸುಖ ಗೊತ್ತಿರೋ ಅಂಥ ನಾಯಕರನ್ನ ತಂದು ಕೂರಿಸ್ಲಿ ಅನ್ನೋದೇ ನಮ್ಮ ಆಸೆ. ಅಂಥ ದಿವಸ ಬಂದಾಗ ಆ ಸಂಘಟನೆ ಒಳಗೆ ಪುನಃ ಒಳಗಡೆ ಹೋಗಿ ದುಡಿತೀವಿ ನಾವು. ಆ ದುಡಿಯೋಕೆ ನಾವು ತಯಾರಿದ್ದೀವಿ. ನಮ್ಮ ನನ್ನಂಥ ತುಂಬ ಜನ ನಾವೇನು ಎರಡು ಸಾವಿರದ ಹನ್ನೆರಡು ಹದಿನಾರರಲ್ಲಿ ಮುಷ್ಕರ ಯಶಸ್ವಿ ಆಗಕ್ಕೆ ಹೋರಾಟ ಮಾಡಿದ್ವಿ ಕಾರ್ಮಿಕರು ನಿಂತ್ಕೊಂಡು, ಅಂಥ ನಾಯಕರುಗಳೆಲ್ಲ ಇವತ್ತು ಆಚೆ ಇದ್ದೀವಿ. ಅವರೆಲ್ಲ ಒಗ್ಗಟ್ಟಾಗ್ತೀವಿ. ಒಗ್ಗಟ್ಟಾಗಿ ಈ ಸಂಸ್ಥೆ ಹಾಗೂ ಈ ಸಂಘಟನೆಯನ್ನು ಬೆಳೆಸ್ತೀವಿ. ಈ ಒಂದು ಒನ್ ಮೆನ್ ಆರ್ಮಿಯಾಗಿ ನಿಂತಂಥ ಇವ್ರುಗಳನ್ನ ಆಚೆ ಕಳಿಸೋವರೆಗೂ ನಮ್ಮ ಹೋರಾಟ ಮುಂದುವರಿತದೆ. ಇದು ಯಾವುದೇ ಸಂಘಟನೆ ವಿರುದ್ಧವಾಗಲ್ಲ, ಒಬ್ಬ ವ್ಯಕ್ತಿ ವಿರುದ್ಧವಾಗಿ ಈ ಹೋರಾಟ ಮುಂದುವರಿತಾ ಇದೆ. ಎ I T C ನನ್ನ ಸಂಘಟನೆ ಹಾಗೂ ನಮ್ಮೆಲ್ಲರ ಸಂಘಟನೆ. ಈ ಸಂಘಟನೆ ಇವತ್ತು ಈ ಪರಿಸ್ಥಿತಿಗೆ ಬರೋಕ್ಕೆ ಕಾರಣಗಳೇನು ಅಂತ ಕಾರಣಗಳು ಹಲವಾರಿದೆ. ಈ ಸಂಘಟನೆಗಳಲ್ಲಿ ಎಪ್ಪತ್ತಾಗಲಿ ಎಪ್ಪತ್ತೈದು ವರ್ಷ ಆದರೂ ನಾನೇ ಇರಬೇಕು ಅನ್ನೋ ಒಂದು ಮನಸ್ಥಿತಿಲಿ ನಾನು ಇರಬೇಕು ಅನ್ಕೋತಾ ಇರೋದೇ ಫಸ್ಟ್ ತಪ್ಪು. ಇಲ್ಲಿ ಬಾವುಟ ಕಟ್ಟಿದಂಥವ್ರನ್ನ ಯಾಕೆ ಬೆಳೆಸಬಾರ್ದು? ಎಷ್ಟೋ ಜನ ಇದ್ದಾರೆ ಹೊರಗಡೆ ಎಲ್ಲೋ ಇದ್ದು ನಿಮ್ಮ ಹತ್ರ ಇದ್ದು ನೀವೇ ಭ್ರಷ್ಟರು ಅಂತ ಓಡಿಸಿದಂಥವ್ರನ್ನ ಕರ್ಕೊಬಂದು ಇಲ್ಲಿಗೆ ಪುನಃ ಮತ್ತೆ ನೀವು ಜನರಲ್ ಸೆಕ್ರೆಟರಿನೂ ಮಾಡ್ತೀರಾ, ಮುನ್ ಮುಂದೆ ಇನ್ನು ಅಧ್ಯಕ್ಷರನ್ನೂ ಮಾಡ್ತೀರಾ ನೀವು. ಯಾಕೆಂದರೆ ಆ ಪರಿಸ್ಥಿತಿ ನೀವು ಬಂದಿದ್ದೀರಾ. ಯಾಕೆಂದರೆ ಇಲ್ಲಿಂದ ತಪ್ಪಿಸ್ಕೊಂಡು ನೀವು ಒಂದು ಸರಿ ಹೇಳಿದ್ರಿ, ನಾನು ಕಟ್ಟಿದ ಸಂಸ್ಥೆ ನನ್ನಿಂದನೇ ಮುಳುಗ್ಲಿ ಅಂತೇಳಿ. ಆ ಪರಿಸ್ಥಿತಿ ಇನ್ನೂ ಬಂದಿಲ್ಲ, ಬರೋಕ್ಕೆ ಕಾರ್ಮಿಕರು ಬಿಡೋದೂ ಇಲ್ಲ. ಯಾಕೆಂದ್ರೆ ಈ ಸಂಸ್ಥೆ ಕಟ್ಟಿದ್ ನೀವಲ್ಲ, ಕಾರ್ಮಿಕರ ದುಡಿಮೆ, ಕಾರ್ಮಿಕ ದುಡಿಮೆಯಿಂದ ಈ ಸಂಸ್ಥೆ ಕಟ್ಟಿದೆ. ಕಾರ್ಮಿಕರು ಇನ್ನೂ ದುಡಿಯೋಕೆ ತಯಾರಿದ್ದಾರೆ. ಆದರೆ ಕಾರ್ಮಿಕರಿಗೆ ಸಿಕ್ಬೇಕಾದ ಸವಲತ್ತುಗಳನ್ನ ಕೊಡ್ಸೋದ್ರಲ್ಲಿ ನೀವು ಎಡವಿದ್ದೀರಾ. ಸವಲತ್ತುಗಳು ಏನೇನು ಕೊಡಿಸ್ಬೋದಿತ್ತು ಅಂತ ಒಂದೊಂದೇ ಉದಾಹರಣೆ ಕೊಟ್ಕೊಂಡು ಹೋದ್ರೆ ಹಲವಾರುಗಳಿದೆ, ಹಲವಾರು ಕಾ ಇದಿದೆ. ಆದರೆ ನೀವು ಅದ್ರ ಕಡೆ ಯಾರೂ ಗಮನ ಹರಿಸ್ತಾ ಇಲ್ಲ. ನಿಮ್ಮ ವೈಯಕ್ತಿಕವಾಗಿ ನಿಮ್ಮ ಹಿಂಬಾಲಕರಾಗಿ ಯಾರು ಬರ್ತಾರೆ ಅವ್ರ ಕೆಲಸಗಳಿಗೋಸ್ಕರ ನೀವು ಲಕ್ಷಾಂತರ ಕಾರ್ಮಿಕರನ್ನ ಬಲಿ ಕೊಟ್ಕೊಂಡೇ ಬರ್ತಾ ಇದ್ದೀರಾ. ಮುಂದೆನೂ ನೀವು ಅದನ್ನೇ ಮಾಡ್ತೀರಾ. ಹಾಗಾಗಿ ಈ ಸಂಘಟನೆ ಈ ಪರಿಸ್ಥಿತಿಗೆ ಬಂದಿದೆ. ಇನ್ನು ಕಾರ್ಮಿಕರ ಸವಲತ್ತುಗಳನ್ನ ನೀವು ಹೇಗೆ ಎ I T C ನನ್ನ ಸಂಘಟನೆ ಹಾಗೂ ನಮ್ಮ ಸಂಘಟನೆ ಹೇಗೆ ಹಾಳು ಮಾಡ್ತಾ ಇದೆ ಅನ್ನೋದಕ್ಕೆ ಕೆಲ ಕೆಲವೊಂದು ಎರಡು ಉದಾಹರಣೆ ಕೊಡ್ತೀನಿ. D R B F trustee D R B F trust ನಡೀತಾ ಇರೋದು ಈ ಸಂಘಟನೆ ಮುಖಾಂತರ ನಡೀತಾ ಇದೆ. ಸಂಘಟನೆಯಿಂದ ಇವಾಗ ಒಬ್ಬರು ಲೇಡಿ ಜನರಲ್ ಸೆಕ್ರೆಟರಿ ಆಗಿದ್ದಾರೆ. ಈ ಸಂಘಟನೆಗೆ ಅವ್ರು ಎಷ್ಟು ಗಂಟೆಗೆ ಹೋಗ್ಬೇಕು, ಸಂಸ್ಥೆ ಅಲ್ಲಿ ಆ ಆಫೀಸಿಗೆ ಎಷ್ಟು ಗಂಟೆಗೆ ಹೋಗ್ಬೇಕು, ಎಷ್ಟು ಗಂಟೆಗೆ ಅವ್ರು ಹೋಗ್ತಾ ಇದ್ದಾರೆ, ನೀವು ಫಾಲೋ ಅಪ್ ಮಾಡಿದ್ದೀರಾ? ನಾವು ಒಬ್ಬ ನೌಕರನಾಗಿ ನಾನು ಫಾಲೋ ಅಪ್ ಮಾಡಿದ್ದೀನಿ. ಅವ್ರು ಎಷ್ಟು ಗಂಟೆಗೆ ಆಫೀಸಿಗೆ ಹೋಗ್ತಾರೆ, ಎಷ್ಟು ಗಂಟೆಗೆ ಹೊರಗಡೆ ಬರ್ತಾರೆ ಅನ್ನೋದನ್ನ ನಾನು ಫಾಲೋ ಅಪ್ ಮಾಡಿದ್ದೀನಿ, ನಾನು ನೋಡಿದ್ದೀನಿ. ನಾನು ಹಲವಾರು ದಿವಸ ಇದನ್ನ ಕೆಲವ್ರ ಗಮನಕ್ಕೆ ತಂದು ನಿಮ್ಮ ಗಮನಕ್ಕೆ ತರ ಪ್ರಯತ್ನನೂ ಮಾಡಿದ್ದೀವಿ, ಇನ್ನೂ ಅದು ಸರೋಗಿಲ್ಲ.
ಅದೇ ನಿಮ್ಮ ಪಿ ಎಫ್ ಟ್ರಸ್ಟಿಗಳು, ಪಿ ಎಫ್ ಟ್ರಸ್ಟಿಗಳು ಯಾ D R B F trustee ಹಾಗೂ ಪಿ ಎಫ್ ಟ್ರಸ್ಟಿಗಳದ್ದು ಇದೇ ಕತೆ ಆಗಿದೆ. ಎಷ್ಟು ಗಂಟೆಗೆ ಅವ್ರ ಆಫೀಸಿಗೆ ಹೋಗ್ಬೇಕು, ಯಾರಿಗೋಸ್ಕರ ಕೆಲಸ ಮಾಡಬೇಕು? ಕಾರ್ಮಿಕರಿಗೋಸ್ಕರ ಕೆಲಸ ಮಾಡಬೇಕು. ಅದನ್ನು ನೀವು ಸ್ವಂತ ಸಂಘಟನೆ ಕಟ್ಟಕ್ಕೆ ಅಂತ ಬಳಸ್ತಾ ಇದ್ದೀರಾ ಅನ್ನೋದು ನನ್ನ ನನ್ನ ವೈಯಕ್ತಿಕ ಅಭಿಪ್ರಾಯ. ಯಾಕೆಂದರೆ ಪ್ರತಿ ನಿಮ್ಮ ಸಂಘಟನೆ ಕೆಲಸಗಳಿಗೆ ಇವ್ರನ್ನ ಬಳಸ್ಕೋತಾ ಇದ್ದೀರಾ ಹೊರತು ಕಾರ್ಮಿಕರಿಗೆ ಹೋಗಿ ಬಳಸ್ತಾ ಇಲ್ಲ. ಕಾರ್ಮಿಕರಿಗೆ ಯಾವುದೇ ಘಟಕಗಳಿಗೆ ಹೋಗ್ತಾ ಇಲ್ಲ. ಘಟಕಗಳಲ್ಲಿ ಪಿ ಎಫ್ ಇಂದ ಹಾಗೂ ಡಿ ಆರ್ ಪಿ ಎಫ್ ಇಂದ ಯಾರಿಗಾರು ತೊಂದರೆ ಆಗಿದೆಯಾ ಅಂತ ತಿಳ್ಕೊಂಡು ಪ್ರತಿ ಡಿಪೋ ಬಾಗ್ಲಲ್ಲಿ ಹೋಗಿ ಅವ್ರ ಸಮಸ್ಯೆ ಬಗೆಹರಿಸ ಅನ್ನೋದು ಅನ್ನೋದಕ್ಕೋಸ್ಕರನೇ ಅವರಿಗೆ ಟ್ರಸ್ಟಿಯಾಗಿ ಕೂರಿಸಿದ್ದೀರಾ. ಅದಕ್ಕೆ ನಾವು ದುಡ್ದಂಥ ಸಂಬಳನೂ ಕೊಡ್ತಾ ಇದ್ದೀವಿ ಅಂದರೆ ಅವರು ನಮಗೋಸ್ಕರ ಕೆಲಸ ಮಾಡಲಿ ಅಂತೇಳಿ. ಯಾಕೆಂದರೆ ಅವ್ರಿಗೆ ಸಂಬಳ ಕೊಡೋದೇನಿಲ್ಲ, ನಾವು ದುಡಿತಾ ಇದೀವಿ. ಕಾರ್ಮಿಕನಾಗಿ ನಾ ದುಡ್ದಂತ ನಿಮಗೆ ಅದು ಫ್ರೀ ಡ್ಯೂಟಿ ಕೊಟ್ಟಿದೆ. ಏನಕ್ಕೆ ಕೊಟ್ಟಿರೋದು? ನಮ್ಮ ಸಮಸ್ಯೆಗಳನ್ನ ನಮ್ಮ ಬಡ್ಡೆಗೆ ಬಂದು ಅದನ್ನು ಬಗೆಹರಿಸ್ಕೊಡೋ ಅಂತ ಕೆಲಸ ಕಾರ್ಯಗಳನ್ನ D R B F trustee ಹಾಗೂ ಪಿ ಎಫ್ ಟ್ರಸ್ಟಿಗಳು ಮಾಡಬೇಕು. ಅವ್ರು ಇನ್ನೂ ಮಾಡ್ತಾ ಇಲ್ಲ. ಯಾವುದೇ ಪಿ ಎಫ್ ಇರಲಿ, ಡಿ ಆರ್ ಬಿ ಎಫ್ ಅಂದ್ರೆ ಏನು ಅನ್ನೋದೇ ನಮ್ಮ ಕಾರ್ಮಿಕರಿಗೆ ಗೊತ್ತಿಲ್ಲ ಇವತ್ತು. ಅದನ್ನ ನೀವು ತಿಳಿಸಿ ಅವರಿಗೆ ಯಾವ ಥರ ಇದೆ ಅನ್ನೋದನ್ನ ಹೇಳೋ ಅಂಥ ಪರಿಜ್ಞಾನನೂ ಈ ಸಂಘಟನೆ ಲೀಡರ್ಗಳಿಗೂ ಇಲ್ವೇ? ಹಾಗೆ ಮುಂದುವರೆದು ಯಾವುದೇ ಹೋರಾಟ ಅಂತ ನಡೆದಾಗ್ಲೂ ನಿಮಗೆ ಬೇಕಾಗಿರೋ ದುಡ್ಡು ಒಂದೇ. ಯಾರು ದುಡ್ಡು ಕೊಡ್ತಾರೆ, ಯಾರು ಆಫೀಸಿಗೆ ತಂದು ರೆಸಿಪ್ಟ್ ಹಾಕ್ಸ್ಕೊತಾರೆ, ಅವ್ರಿಗೆ ಏನು ಬೇಕು, ಅವ್ರು ತಪ್ಪು ಮಾಡಿದಿರೋ ಸರಿ ಮಾಡಿದಿರೋ ನೋಡಲ್ಲ, ಅವ್ರ ಪರವಾಗಿ ನಿಂತ್ಕೋತೀರಾ. ಆದರೆ ಸತ್ಯ ಹೇಳೋನ್ ಪರವಾಗಿ ನೀವು ಯಾರು ಯಾಕೆ ನಿಲ್ತಾ ಇಲ್ಲ? ಈ ಸಂಘಟನೆ ಹಾಳಾಗಿದ್ದು ನಿಮ್ಮಿಂದನೇ. ಇಂಥ ಒಳ್ಳೆ ಸಂಘಟನೆಯನ್ನ ಹಾಳು ಮಾಡ್ತಾ ಇದ್ದೀರಾ, ತುಂಬ ನೋವಾಗ್ತಾ ಇದೆ. ಇನ್ನು ಮುಂದಾರು ತಿದ್ಕೋತೀರಾ ಅಂತೇಳಿ ನಾನು ಭಾವಿಸ್ತೀನಿ. ಮುಂದಿನ ಸಂಚಿಕೆಯಲ್ಲಿ ಇನ್ನೂ ಕೆಲವ ಕೆಲವು ವಿಷಯಗಳನ್ನ ತರ್ತೀನಿ. ಅದನ್ನು ಇವ್ರಿಗೇನು ಈ ಮುಂದೆ ನಡೀತದೆ ಅದ್ರ ಮೇಲೆ ನೋಡಿ ಮುಂದಿನ ಸಂಚಿಕೆಯಲ್ಲಿ ಇನ್ನೂ ಕಾರ್ಮಿಕರಿಗ ಒಳಿತಿಗಾಗಿ ಇನ್ನೂ ಒಳ್ಳೊಳ್ಳೆ ನಮ್ಮ ಹತ್ರ ಉತ್ತರಗಳಿದೆ. ಅದನ್ನು ಈ ಕಾರ್ಮಿಕ ಸಂಘಟನೆಗಳಿಗೂ ಸಂಸ್ಥೆ ಹಾಗೂ ಸರ್ಕಾರದ ಗಮನಕ್ಕೆ ತರೋಕ್ಕೆ ಇಚ್ಛೆ ಪಡ್ತೀನಿ. ನಮಸ್ತೆ.